ಸೇವಾ ಪಾಕ್ಷಿಕ ಅಭಿಯಾನದ ಅಡಿಯಲ್ಲಿ ಮಾದೇವಪುರ ಕ್ಷೇತ್ರದ ಜನಪ್ರಿಯ ನಾಯಕರು ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರು ಮತ್ತು ಮಂಜುಳಾ ನಮ್ಮ ಶಾಸಕರಾದಂಥ ಮಂಜುಳಾ ಅರವಿಂದ ಲಿಂಬಾವಳಿಯವರು ಇದೇ ತಿಂಗಳು ಹದಿನೇಳನೇ ತಾರೀಕು ಗುರುವಾರ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ ಇದೇ ಮಾದೇವಪುರ ಕ್ಷೇತ್ರದಲ್ಲಿ ನಗರಮಂಡಲದಲ್ಲಿ ಅರವತ್ಮೂರು ಶಕ್ತಿ ಕೇಂದ್ರಗಳು ಬರ್ತವೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಪ್ಪತ್ತೈದು ಕಡೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಕರೆ ಕೊಟ್ಟಾಗ ನಮ್ಮಲ್ಲಿ ನೂರು ಐವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಗರ ಮಂಡಲ ನಗರ ಮಂಡಲದಲ್ಲಿ ನಾವು ಜೋಡಿಸ್ಕೊಂಡಿದ್ದೀವಿ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ಆದ್ಯತೆ ಸ್ವಚ್ಛತಾ ಭಾರತ ಸ್ವಚ್ಛತವಾಗಿ ಇರಬೇಕು ಅನ್ನೋದು ಅವರ ಒಂದು ಗುರಿ ಆ ನಿಟ್ಟಿನಲ್ಲಿ ಸನ್ಮಾನ್ಯ ಅರವಿಂದ ಲಿಂಬಾವಳಿ ಅವರು ಎಲ್ಲ ನಮ್ಮ ದೇವಸ್ಥಾನಗಳು ಸ್ವಚ್ಛತಾ ಮಾಡುವುದು ಶಾಲೆಗಳನ್ನ ಸ್ವಚ್ಛತಾ ಮಾಡೋದು ಬಸ್ ಸ್ಟ್ಯಾಂಡ್ಗಳನ್ನ ಸ್ವಚ್ಛತಾ ಮಾಡುವಂಥ ಕಾರ್ಯಕ್ರಮ ಗೋಶಾಲೆಯನ್ನ ಸ್ವಚ್ಛತಾ ಮಾಡಿ ಅಲ್ಲಿ ಬೇವು ನೀಡುವಂಥ ಕಾರ್ಯಕ್ರಮ ಅಂಗನವಾಡಿಗಳನ್ನ ಸ್ವಚ್ಛತಾ ಮಾಡಿ ಅವ್ರಿಗೆ ಬುಕ್ಕು ಪೆನ್ನು ಕೊಡುವಂಥ ಕಾರ್ಯಕ್ರಮ ಈ ರೀತಿ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಮಾದೇಪುರ ಕ್ಷೇತ್ರದಲ್ಲಿ ಇಪ್ಪತ್ತೈದನೇ ವರ್ಷದ ಉದ್ದಹೊಬ್ಬರ ಪ್ರಯುಕ್ತ ನಾವು ಮಾಡೋದಕ್ಕೆ ಕರೆ ಕೊಟ್ಟಿದೀವಿ ಎಲ್ಲರೂ ಮೂವ ಎಲ್ಲರೂ ಮಾಡೋದಕ್ಕೆ ಸಿದ್ಧ ಇದ್ದಾರೆ ಅದೇ ರೀತಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದಲ್ಲಿ ಸೇವಾ ಪಾಕ್ಷಿಕ ಅಂದ್ರೆ ಹದ್ನೇಳನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕು ಅಂದ್ರೆ ಹದಿನೈದು ದಿನ ಈ ಕಾರ್ಯಕ್ರಮ ದೇಶಾದ್ಯಂತ ನಡೀಬೇಕು ಅಂತ ಕರೆ ಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಸಹ ನಾವು ಮಾಧೇಪುರ ಎರಡು ಮಂಡಲಗಳಲ್ಲಿ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ ಇದರಲ್ಲಿ ಸಾಕಷ್ಟು ಜನ ಪಾಲ್ಗೊಂಡು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮೆಚ್ಚುಗೆ ಆಗುವಂಥ ಕೆಲಸ ನಾವು ನಮ್ಮ ಮಾಧವಪುರ ಕ್ಷೇತ್ರದ ವತಿ